Hi friends, welcome back to my YouTube channel KANASU vlogs. ನಾವಿವತ್ತು ಪರಮೇಶ್ವರಿ ಸೀರೆ ಮನೆ ಹೊಸಕೋಟೆಯಲ್ಲಿದ್ದೀರಿ. ಬನ್ನಿ, ನಾವಿವತ್ತು ತುಂಬಾ ವೆರೈಟೀಸ್ ಆಫ್ ಸ್ಯಾರಿ ನೋಡೋದಕ್ಕೆ ಬಂದಿದ್ದೀರಿ. ಬನ್ನಿ, ಯಾವ್ಯಾವ ತರ ಸ್ಯಾರೀಸ್ ತೋರಿಸ್ತಾರೆ ಅಂತ ನೋಡೋಣ. ಸರ್, ಯಾವ್ಯಾವ ತರ ಸ್ಯಾರೀಸ್ ಇದೆ, ಹಾಗೆ ಯಾವ ರೇಂಜ್ ಅಲ್ಲಿ ಇದೆ, ಅದ್ರ ಜೊತೆಗೆ ಆ ಸ್ಯಾರೀಸ್ ನೇಮ್ ಅಂದ್ರೆ ಕ್ರೇಪ್ ಸ್ಯಾರಿ ಆಗಿರ್ಬೋದು ಅಥವಾ ಸಾಫ್ಟ್ ಸಿಲ್ಕ್, ಯಾವ್ಯಾವ ಸ್ಯಾರೀಸ್ ಇದೆ ಅಂತ ನಮಗೆ ತೋರಿಸಿ.
ಮೇಡಮ್, ಈಗ ಸೀಸನ್ ಇರೋದ್ರಿಂದ, ವರಮಹಾಲಕ್ಷ್ಮಿ ಸೀಸನ್ ಇರೋದ್ರಿಂದ ವೆರೈಟೀಸ್ ತುಂಬಾ ಒಳ್ಳೊಳ್ಳೆ ವೆರೈಟೀಸ್ ಬಂದಿದೆ ಪರಮೇಶ್ವರಿ ಸೀರೆ ಮನೆಗೆ. ಇದು ನೋಡಿ, ಇದು ತ್ರೀ ಡಿ ಅಂದ್ಬಿಟ್ಟು. ಇದ್ರಲ್ಲಂತೂ ಒಳ್ಳೊಳ್ಳೆ ಕಲರ್ಸ್, ಒಳ್ಳೆ ಫ್ಯಾನ್ಸಿ ಫ್ಯಾನ್ಸಿ ಡಿಸೈನ್ಸ್ ಬಂದಿದೆ. ಇದು ನೋಡಿ,
ನೋಡಿ, ನಿಮ್ಗೆ ಇದರಲ್ಲಿ ಬೇರೆ ಬೇರೆ ಕಲರ್ಸ್ ಅಲ್ಲೂ ಇದೆ. ಮತ್ತೆ ತ್ರೀ ಡಿ ಈಗ ಜಾಸ್ತಿ ಕೇಳ್ತೀರಲ್ವಾ, ಸೊ ಅವ್ರಿಗೆಲ್ಲ ಇದು ಕ್ರೀಮ್ ಜೊತೆಗೆ ನಿಮ್ಗೆ ಬ್ಲೂ, ಡಾರ್ಕ್ ಬ್ಲೂ ಇದೆ, ಹಾಗೆ ರೆಡ್ ಅಂಡ್ ಬ್ಲಾಕ್ ಇದೆ, ಪರ್ಪಲ್ ಅಂಡ್ ಗ್ರೀನ್ ಇದೆ, ಆ ತರ ಇದೆ. ನೋಡಿ, ಇದು ಅಷ್ಟೇ, ಇದು maroon with pink and green ಇದೆ, ಹಾಗೆ red with black and blue, cream with purple and yellow ಇದೆ.
ಇದು ಶಿಫಾನ್ ಅಲ್ಲಿ ಇದು ಜರಿ ಲೈನ್ಸ್ ಬರುತ್ತೆ. ಇದೆಲ್ಲ ಕಾಮನ್ ಕ್ರೀಮ್ ಕಾಮನ್ ಇರುತ್ತೆ. ಮತ್ತೆ ಕಲರ್ ಡಬಲ್ ಕಲರ್, ಮೇನ್ ಗ್ರೀನ್ ಆಗಿರ್ಬೋದು, ಬ್ಲಾಕ್ ಆಗಿರ್ಬೋದು, ಈ ತರ ಗ್ರೀನ್ ಮೆರೂನ್ ಆಗಿರ್ಬೋದು, ಈ ತರ ಪಿಂಕ್ ವಿತ್ ಬ್ಲೂ ಆಗಿರ್ಬೋದು. ಈ ವೆರೈಟೀಸ್ ಇದಂತೂ ಈಗ ತುಂಬಾ ಚೆನ್ನಾಗಿ ಜಾಗ ತುಂಬಾ ಓಡ್ತಾ ಇದೆ.
ಇದು ಎಷ್ಟಿರ್ಬೋದು ಸರ್ ರೇಂಜ್?
ಮೇಡಮ್, ಇದೆಲ್ಲ ತೌಸಂಡ್ ರೇಂಜ್ ಅಂತ.
ತೌಸಂಡ್. ಇದು ವಾಷಬಲ್ ಇದೆಯಾ ಅಥವಾ ಡ್ರೈ ಕ್ಲೀನ್?
ಇದು ಒಂದ್ಸರಿ ಎರಡ್ ಸರಿ ಡ್ರೈ ವಾಶ್ ಮಾಡಬೇಕು, ಆಮೇಲೆ ನಾರ್ಮಲ್ ವಾಶ್.
ಮತ್ತೆ ಈ ಸ್ಯಾರಿ ಸರ್?
ಮೇಡಮ್, ಇದು ಪ್ಯೂರ್ ಜಾರ್ಜೆಟ್ ಶಿಫಾನ್ ಬರುತ್ತೆ, ಎಲ್ಲ ಕ್ರೇಪ್ ಟೈಪ್. ಇದಂತೂ ಈಗ ವರಮಹಾಲಕ್ಷ್ಮಿ ಸೀಸನ್ ಇರೋದ್ರಿಂದ ಬಾರ್ಡರ್ ಕಾನ್ಸೆಪ್ಟ್ ತುಂಬಾ ಚೆನ್ನಾಗಿ ಹೋಗ್ತಾ ಇದೆ. ಪಲ್ಲು ರಿಚ್ ಪಲ್ಲು ಬರುತ್ತೆ, ಲೈನ್ಸ್ ಪಲ್ಲು, ರಿಚ್ ಪಲ್ಲು, ಬ್ಲೌಸ್ ಕಾಂಟ್ರಾಸ್ಟ್ ಬರುತ್ತೆ. ನೋಡಿ, ವೆರೈಟೀಸ್ ಅಂತೂ ಈಗ ತುಂಬಾ ಒಳ್ಳೊಳ್ಳೆ ವೆರೈಟೀಸ್ ಬಂದಿದೆ ಎಲ್ಲ ಬಾರ್ಡರ್ ಕಾನ್ಸೆಪ್ಟ್ ಅಲ್ಲಿ. ಇದೊಂದು ಒಂದೊಂದು ಡಿಸೈನ್ ಅಲ್ಲೂ ನಿಮ್ಗೆ ಕಲರ್ಸ್ ಕಲರ್ ಸೆಟ್ಟಿಂಗ್ ಸಿಗುತ್ತೆ. ಇದು ನೋಡಿ, ಇದು ಜರಿ ಕಾನ್ಸೆಪ್ಟ್, ಇದು ಜರಿ ಲೈನ್ಸ್.
ಒಂದೊಂದು ಸ್ಯಾರೀಸ್ ಅಲ್ಲೂ ಒಂದೊಂದು ಕಾನ್ಸೆಪ್ಟ್ ಒಂದೊಂದ್ ತರ ಇದೆ ಅಲ್ವಾ?
ಹೌದು ಮೇಡಮ್, ಒಂದೊಂದು ವೆರೈಟಿಯಲ್ಲೂ ಒಂದೊಂದು ಡಿಸೈನ್ ಅಲ್ಲೂ ನಿಮ್ಗೆ ಕಲರ್ ಸೆಟ್ಟಿಂಗ್ ಸಿಗುತ್ತೆ.
ಓಕೆ,
ಇದು ಸ್ಯಾಂಪಲ್, ನನಗೆ ಒಂದೊಂದು ಡಿಸೈನ್ ಮಾತ್ರ ನಾನು ತೋರಿಸ್ತಿದ್ದೀನಿ. ಇದ್ರಲ್ಲಿ ನಿಮ್ಗೆ ಕಲರ್ ರೇಂಜ್ ಸಿಗುತ್ತೆ.
ನಿಮ್ಗೆ ಕಲರ್ಸ್ ಬೇಕು ಅಂದ್ರೆ ಇವೆರಡು ಸೇಮ್ ಅಲ್ವಾ? ಸೊ ಕಲರ್ಸ್ ಡಿಫ್ರೆಂಟ್ ಇದೆ ಅಷ್ಟೇ.
ಹಾ, ಕಲರ್ ಡಿಫ್ರೆಂಟ್ ಬರುತ್ತೆ.
ಓಕೆ, ಈ ತರ ಡಿಫ್ರೆಂಟ್ ಡಿಫ್ರೆಂಟ್ ಕಲರ್ಸ್ ಸಿಗುತ್ತೆ.
ಹೌದು, ಇದು ಬುಟ್ಟ ಕಾನ್ಸೆಪ್ಟ್ ಇದು. ಇದು ಜರಿ ಲೈನ್ ಕಾನ್ಸೆಪ್ಟ್, ಇದು ಜರಿ ಟಿಶ್ಯೂ ಬ್ರೋಕೆಟ್ ಕಾನ್ಸೆಪ್ಟ್. ಈ ಥರ ಪಲ್ಲು, ರಿಚ್ ಪಲ್ಲು ಬರುತ್ತೆ.
ಸರ್, ಇದು ಯಾವ ರೇಂಜ್ ಅಲ್ಲಿ ಇದೆ ಸರ್?
ಮೇಡಮ್, ಇದೆಲ್ಲ thousand five hundred, thousand six hundred range.
ಇದು ಈ ಸ್ಯಾರಿ
ಇದು ಬಂದು ಟೂ ತೌಸಂಡ್ ಫೈವ್ ಹಂಡ್ರೆಡ್.
ಇದಕ್ಕೆ ಡಿಸ್ಕೌಂಟ್ ಇರುತ್ತೆ ಅಲ್ವಾ?
ಇದೆಲ್ಲ ಹೋಲ್ಸೇಲ್ ಹೋಲ್ಸೇಲ್ ಇರುತ್ತೆ.
ಡಿಸ್ಕೌಂಟ್ ಎಲ್ಲ.
ಬಲ್ಕ್ ಆಗಿ ತಗೊಂಡ್ರೆ ನಿಮ್ಗೆ ಡಿಸ್ಕೌಂಟ್ ಸಿಗುತ್ತೆ.
ಸೊ ಇದೆಲ್ಲ ಅದೇ ತರ ಸ್ಯಾರೀಸ್ ಅಲ್ವಾ?
ಹೌದು ಮೇಡಮ್, ಇದೆಲ್ಲ ಹಾಂ ಬ್ರೋಕೆಟ್ ಕಾನ್ಸೆಪ್ಟ್.
ಕಲರ್ಸ್ ಮತ್ತೆ ಇದು ನೋಡಿದ್ರಲ್ವಾ ಯಾವ್ಯಾವ ಥರ ಡಿಸೈನ್ಸ್, ಕಲರ್ಸ್ ಸ್ಯಾರೀಸ್ ಇತ್ತು ಅಂತ ಅಂದ್ಬಿಟ್ಟು. ಹಾಗೆ ಡಿಫ್ರೆಂಟ್ ಟೈಪ್ಸ್ ಆಫ್ ಸ್ಯಾರೀಸ್ನು ನೀವು ನೋಡಿರ್ತೀರಾ. ನಿಮ್ಗೇನಾದರೂ ಸೀರೆ ಇಷ್ಟ ಆದರೆ ದಯವಿಟ್ಟು ಒಂದ್ಸಲ ಸೀರೆ ಮನೆಗೆ ಬಂದು ವಿಸಿಟ್ ಮಾಡಿ. ಇದು ಹೊಸಕೋಟೆಲಿದೆ. ನೀವು ಬೇರೆ ಕಡೆ ದೂರದಲ್ಲಿದ್ದೀರಾ ಅಂತ ಅಂದವ್ರಿಗೆ ಆನ್ಲೈನ್ ಕೊರಿಯರ್ ಫೆಸಿಲಿಟೀಸು ಇರುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನಮ್ಮ ಚಾನಲ್ ಇನ್ನೂ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಇನ್ನೂ ಹೆಚ್ಚಿನ ವೀಡಿಯೋಸ್ನ ನೋಡ್ತಾ ಇರಿ. Thank you.